ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ವಿಡಿಯೋ ಮಾಡ್ತಾ ಇರೋ ಕಾರಣ ತುಂಬ ಸ್ಪೆಷಲ್ ಆಗಿದೆ. <laughs> ಸೊ ಒಬ್ಬರು ಗೆಸ್ಟ್ನ ಪರಿಚಯ ಮಾಡಿಸಿ ನಾನು. ಆರು ವರ್ಷದ ಒಂದು ಅಣ್ಣ ತಂಗಿ ಸಂಬಂಧ ಇದು, ಏಳು ವರ್ಷ.
ಆರಲ್ಲ, ಏಳು ವರ್ಷ.
ಬಟ್ ಅವತ್ತಿಂದ ಮೀಟ್ ಆಗಿರಲಿಲ್ಲ, ಒಂದೇ ಸತಿ ಮೀಟ್ ಆಗಿದ್ದು, ಇವತ್ತು ಮೀಟ್ ಆಗಿದ್ದೀವಿ.
ನೀಟಾಗಿ
ಸೊ ಯಾರು ಅಂತ ತೋರಿಸ್ತೀನಿ. ಅದಕ್ಕೋಸ್ಕರನೇ ನನ್ನ ಮಗಳು ಸ್ಪೆಷಲಾಗಿ ಏನೋ ಒಂದು ಮಾಡಿದಾಳೆ, <laughs> ಮಾವಂಗೋಸ್ಕರ ಅಂತಲೇ ಮಾಡ್ತಾ ಇದ್ದಾಳೆ. ಸೊ ಯಾರು ಗೆಸ್ಟ್ ಅಂತ ತೋರಿಸ್ತೀನಿ ಬನ್ನಿ.
ಇದೊಂದು ಆಲೂಗೆಡ್ಡೆಯಿಂದ ಗೋಬಿ ಟ್ರೈ ಮಾಡೋಣ ಅಂತ. ಈರುಳ್ಳಿ ಟ್ರೈ ಮಾಡಿದ್ವಿ, ಎಲ್ಲ ಟ್ರೈ ಮಾಡಿದ, ಅದಕ್ಕೆ ಇನ್ನೊಂದ್ಸಲ ಟ್ರೈ ಮಾಡೋಣ ಅಂತ.
ಸೊ ಏನೇನೋ ರೆಡಿ ಮಾಡ್ಕೊಂಡಿದ್ದಾಳೆ, ಏನು ರೆಡಿ ಮಾಡಿದ್ದಾಳೆ ಗೊತ್ತಿಲ್ಲ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾಳೆ ಅಂತಲೂ ಟ್ರೈ.
ಮಾಮೂಲಿ ನಾವು ಗೋಬಿಗೆ ಫಸ್ಟ್ ನಾವು ತೋರಿಸಿದ್ವಲ್ಲ, ಎಣ್ಣೆ ಅವಳ ಕೈ ಹೊಟ್ಟೆ
ಅದಕ್ಕೆ ಹೇಳೋದು, ಎಣ್ಣೆ ಒಳಗೆ ಮಾಡ್ಬೇಕಾದ್ರೆ ಹುಷಾರಾಗಿ ಮಾಡಬೇಕು. ಫ್ಲೇಮ್ ಕಮ್ಮಿ ಇಟ್ಕೊ ಫಸ್ಟು, ಹಾಕಬೇಕಾದ್ರೆ ಸಿಡಿಯುತ್ತೆ, ಆಮೇಲೆ ಇದು ಮಾಡು.
ಸುರಿಯಲ್ಲ, ಕೈಯೇ ಒಳಗಿಟ್ಬಿಟ್ಟೆ.
ಸೊ ಏನೋ ಸ್ಪೆಷಲ್ ಡಿಶ್ ಮಾಡ್ತಾ ಇದ್ದಾಳೆ. ಕಾರಣ ಡಿಶ್ ಮಾಡೋ ಕಾರಣ ಇದೆ, ಗೆಸ್ಟ್ ಬಂದಿದ್ದಾರೆ, ಸ್ಪೆಷಲ್ ಗೆಸ್ಟ್.
ಎಷ್ಟು ಯಾರು ಅಂತ ಅದು ಸ್ವಲ್ಪ ದಪ್ಪ ಬರಲಿ ಅಂತ ಇದು, ಯಾಕಂದರೆ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿದೆ ನೋಡಿ, ಸುಟ್ಟಿ ಸುಟ್ಟಿ ಹೋಯ್ತಾ ಇದೆ.
ಸಣ್ಣ ಸಣ್ಣಗೆ ಹಾಕಮ್ಮು. ಹ್ಞೂ ಹ್ಞೂ <laughs> ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾಳೆ ನನ್ನ ಮಗಳು. ಹಿಂಗೇ ಮಾಡ್ಕೊಳ್ಳಿ ನೀವು ಅಡುಗೆ ಮನೆನ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇವರೇ ಗೆಸ್ಟು. <laughs> ತುಂಬ ಚೆನ್ನಾಗಿ ಗೊತ್ತಿರುತ್ತೆ actually, famous YouTuber <laughs> S it A C ಅಲ್ಲ, S L ಅಲ್ವಾ ಅಣ್ಣ?
S L S L techno S L techno
ಹಾಂ ನೋಡಿ ಇವರೇ ಶಂಕರಣ್ಣ ಅವರು, ನಮ್ಮ ಟಿಕ್ಟಾಕ್ ಶಂಕರಣ್ಣ ಅಂತ ಅವಾಗ ಫೇಮಸ್ ಆಗಿದ್ರು. ತುಂಬ ಹೆಣ್ಮಕ್ಳಿಗೆ ಅಣ್ಣ ಅಂತಾನೆ ಫೇಮಸ್ ಆಗ್ಬಿಟ್ಟಿದ್ರು ಅವಾಗ ಟಿಕ್ಟಾಕ್ನಲ್ಲಿ. ಇವಾಗ ಯೂಟ್ಯೂಬರ್, ತುಂಬ ಖುಷಿ ಆಗುತ್ತೆ.
YouTube TikTok ಬಿಟ್ಟಾದ್ಮೇಲೆ ಎಲ್ಲ ಬಿಟ್ಟು ಇವಾಗ ಯೂಟ್ಯೂಬು, ಇನ್ಸ್ಟಾಗ್ರಾಮ್.
ಹಾಂ,
ಟಿಕ್ಟಾಕ್ ಇರ್ಬೇಕಾದ್ರೆ ಪರಿಚಯ ಆಗಿದೆ, ಟಿಕ್ಟಾಕಿಂದ ಪರಿಚಯ ಆಗಿ ಆರು ಏಳು ವರ್ಷದಿಂದ ಹಿಂಗೆ ಇದೀವಿ ನಾವು, ನಮ್ಮ ತಂಗಿ ನಾವು ಜೊತೆಯಲ್ಲಿ.
ಬಟ್ ಮೀಟ್ ಮಾಡಿರೋದು ಮಾತ್ರ ಒಂದೇ ಸತಿ, ಮನೆಗೆ ಬಂದಿರೋದು ಫಸ್ಟ್ ಟೈಮು.
ಇದು ಎರಡನೇ ಸಲ, ಇದು ಎರಡನೇ ಸಲ. ಹಾಂ, ಫಸ್ಟ್ ಟೈಮ್.
ಹ್ಮ್
ಅವಾಗ ಇಲ್ಲಿ ಬಾಪೂಜಿ ನಗರದಲ್ಲಿ ಇದ್ದಾಗ ಒಂದ್ಸಲಿ ಬಂದು ನೋಡ್ಕೊಂಡೋಗಿದ್ದು, ಇವಾಗ ಎರಡನೇ ಸಲ ಇಲ್ಲಿ ಬಂದಿದ್ದು.
ಹ್ಮ್ ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ವರ್ಷದ ನಂತರದ ಮನೆಗೆ ಬಂದಿದ್ದಾರೆ.
ಹಾಂ,
ಆ ಇನ್ನ ನಮ್ಮ ಅತ್ತಿಗೆಯವ್ರು ಬಂದಿಲ್ಲ. ಸೊ ಅವ್ರನ್ನ ಯಾವಾಗ ಕರ್ಕೊಂಬರ್ತಾರ ಗೊತ್ತಿಲ್ಲ, ಕರೆದು ಕರೆದು ಸಾಕಾಗಿದೆ.
ಸದ್ಯದಲ್ಲೇ ಕರ್ಕೊಂಬರ್ತೀನಿ. ಇಲ್ಲ, ಸದ್ಯದಲ್ಲೇ ಪ್ಲಾನ್ ಐತೆ, ಕರ್ಕೊಂಬರ್ಬೇಕು.
ಹ್ಮ್
ಕರ್ಕೊಂಬಂದಾಗ ಬರ್ತದೇ ಬರ್ತೀನಿ ಈ ಸಲ.
ಅಳಿಯ.
ನಮ್ಮ ಅಳಿಯ ಸೊಸೆ ಅಂತ ಏನೋ ಮಾಡ್ತೈತೆ ಸ್ಪೆಷಲ್ಲು, ಏನು ಮಾಡ್ತೈತೆ ಗೊತ್ತಿಲ್ಲ. ಹ್ಞೂ
ಎಣ್ಣೆ ಹಾಕ್ತಾರೆ ಜಾಸ್ತಿ.
ಮಗಳು ಮಾಡಿರುವ ಆಲೂ ಗೋಬಿ ಅಂತೆ.
ಹಾ,
ಸೊ ರೆಸಿಪಿನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳಿದ್ದಾಳೆ.
ನಮ್ಮೂರ್ನ ಎಣ್ಣೆ ಹಾಕಿದ್ದಾಳೆ ಅಂತ ಹೇಳು.
ಚೆನ್ನಾಗಿದೆಯಾ?
ಬಾ ಬಾ.
ಏಯ್ ಲಕ್ಕಿ,
ಅಮ್ಮು.
ಹೆಂಗಿದೆಯಣ್ಣ ಸೊಸೆ ಮಾಡಿರೋದು? ಚೆನ್ನಾಗಿದೆಯಾ?
ಸೋಯಾ ಸಾಸ್ ಜಾಸ್ತಿ ಹಿಂಗಂದ್ರೆ ಒಂಟೆ ಹೋಯ್ತಲ್ಲ. ಸೋಯಾ ಸಾಸು ಹಿಂಗಂದ್ರೆ ಒಂಟೆ ಹೋಯ್ತದೆ.
ಇಲ್ಲ, ಉಪ್ಪು ಖಾರ ಕರೆಕ್ಟಾಗಿದೆಯಾ?
ಎಲ್ಲ ಕರೆಕ್ಟಾಗಿದೆ.
ನೋಡಿ ಹೆಂಗಾಡ್ತಾ ಇದ್ದಾಳೆ ನಮ್ಮ ಲಕ್ಕಿ. ಲಕ್ಕಿ, ಯಾರಿದು ಬಂದಿರೋದು? ಹಾ, ಹೋಗು ಅವ್ರ ಮನೆಗೆ ಹೋಗು, ನಿಮ್ಮ ಅಕ್ಕ ಇದ್ದಾಳೆ ಅಲ್ಲಿ
ಒಗ್ಗರಣೆಗೆ.
ನೋಡಿ. ಹಾ, ಇವಾಗ ಓಕೆ.
ಹಾಂ, ಈಗ
ಸೊ ನಮ್ಮ ಲಕ್ಷ್ಮಿ ಬಾಯ್ ಮಾಡ್ತಿದ್ದಾರೆ ನೋಡಿ.
ಇದು ಕೀ ಹಾಕಂಗೆ ಇಲ್ಲ ಇದಕ್ಕೆ.
ಹೌದಾ?
ಕೀ ಇಲ್ಲ ತಾನೇ ಇದು? ಕೀಲೆಸ್ ತಾನೇ?
ಕೀ ಇಲ್ಲ,
ಹಾಂ,
ಬಾಯ್ ಮಾಡಿಬಿಡಿ ಹಂಗೆ.
ಇಷ್ಟೇ. ಇದು ಇದ್ರಲ್ಲಿದ್ರೆ ಆನ್ ಆಗುತ್ತೆ.
ಅಷ್ಟೇ. ಹಾಂ,
ಹ್ಞೂ,
ಕೀ ಇಲ್ಲ, ಡೈರೆಕ್ಟ್ ಎಂಗೇಜ್ ಮಾಡೋದು. ಕೀ ಗೇರೂ ಇಲ್ಲ, ಅದಕ್ಕೆ
ಆಟೋಮೆಟಿಕ್ ಇದು, ಗೇರು ಇಲ್ಲ.
ಓ ಆಟೋಮೆಟಿಕ್ ಇದು, ಕ್ಲಚ್ಚು ಇಲ್ಲ, ಆಟೋಮೆಟಿಕ್ ಕಣ ಇದು.
ಕ್ಲಚ್ಚೇ ಇಲ್ಲ, ಬರೀ ಬ್ರೇಕು ಎಕ್ಸ್ಲೇಟರ್ ಅಷ್ಟೇ.
ಹಾಂ, ಸ್ವಲ್ಪ ಯಾಮಾರಿದ್ರೆ ಅದು ಎಕ್ಸ್ಲೇಟ್ರ್ ಅಂತ ಏನೋ ತುಣಿದ್ರೆ
ಎಕ್ಸ್ಲೇಟರ್ ಅಂತ ಇದಲ್ಲ, ಬ್ರೇಕು ಅಂತ ಎಕ್ಸ್ಲೇಟರ್ ತುಳಿದ್ರೆ.
ಅದು ಕಡಕ್ ಅಂತ ನಿಂತ್ಕೊತಾರೆ.
ಬರ್ಲಮ್ಮ?
ಹಾಂ ಸರಿ.
ಓಯ್
ಮುದ್ದು ಬಾಯ್ ಮಾಡು.
ಏ ಬಾಯ್ ಮಾಡಲ್ಲಿ.
ಬಾಯ್, ಫೋನ್ ಮಾಡ್ತೀನಿ.
ಹಾಂ ಸರಿ.